ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಸಂಖ್ಯಾಶಾಸ್ತ್ರ ಹಾಗೂ ಹಸ್ತ ಸಾಮುದ್ರಿಕ ಕುರಿತು ನೋಡೋಣ. ಈ ಸಂಖ್ಯಾಶಾಸ್ತ್ರ ಕಲಿತುಕೊಳ್ಳ ಬಯಸುವವರು ಕೇವಲ ಸಂಖ್ಯಾಶಾಸ್ತ್ರ ಮಾತ್ರ ಕಲಿಯದೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಸಹ ಕಲಿತುಕೊಂಡರೆ ತುಂಬ ಒಳ್ಳೆಯದಾಗುತ್ತದೆ. ಸಂಖ್ಯಾಶಾಸ್ತ್ರವನ್ನು ಹೇಳುವಾಗ ಅಂಗೈಯನ್ನು, ಅಂಗೈನಲ್ಲಿರುವ ಗ್ರಹ ಬಲಗಳನ್ನೂ ಸಹ ಗಮನಿಸಿ ಫಲಿತಾಂಶ ಹೇಳಿದರೆ ಆಗ ಹೆಚ್ಚು ಫಲಿತಾಂಶ ಹೇಳಬಹುದಾದ ಅವಕಾಶ ಇರುತ್ತದೆ. ಆದ್ದರಿಂದ ಈ ಸಂಖ್ಯಾಶಾಸ್ತ್ರದ ಜೊತೆ ಹಸ್ತ ಸಾಮುದ್ರಿಕಾಶಾಸ್ತ್ರವನ್ನೂ ಸಹ ಆಧಾರ ಮಾಡಿಕೊಳ್ಳುವುದು ಒಳ್ಳೆಯದು. ಈಗ ನಾನು ಕೆಲವೊಂದು ಉದಾಹರಣೆಗಳೊಂದಿಗೆ ನಿಮಗೆ ಅದು ಹಸ್ತ ಸಾಮುದ್ರಿಕ ಹೇಗೆ ಎಂದು ವಿವರಿಸುವೆ. ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ದಿನಾಂಕದಲ್ಲಿ ಹುಟ್ಟಿದವರು ಅಂಗೈಯಲ್ಲಿ ಸೂರ್ಯ ಇರುತ್ತಾನೆ. ಇದರಿಂದ ಅವರಿಗೆ ಒಳ್ಳೆಯ ಫಲಗಳು ದೊರೆಯುತ್ತವೆ. ಅದೇ ರೀತಿ ದಿನಾಂಕ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ದಿನಾಂಕದಲ್ಲಿ ಹುಟ್ಟಿದವರು ಚಂದ್ರ ಜಾತಕದವರು. ಆದ್ದರಿಂದ ಅವರ ಅಂಗೈಯಲ್ಲಿ ಚಂದ್ರ ಸ್ಥಾನ ಇದ್ದರೆ ಅವರಿಗೆ ಒಳ್ಳೆಯದಾಗುತ್ತದೆ. ಅದೇ ರೀತಿ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ದಿನಾಂಕದಲ್ಲಿ ಹುಟ್ಟಿದವರಿಗೆ ಗುರು ಜಾತಕದವರು. ಆದ್ದರಿಂದ ಅವರ ಅಂಗೈಯಲ್ಲಿ ಗುರುಸ್ಥಾನ ಚೆನ್ನಾಗಿದ್ದರೆ ಗುರು ಒಳ್ಳೆಯ ಫಲಗಳು ದೊರೆಯುತ್ತವೆ. ಹಾಗೆಯೇ ದಿನಾಂಕ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ದಿನಾಂಕದಲ್ಲಿ ಹುಟ್ಟಿದವರು ರಾಹು ಜಾತಕದವರು. ಆದ್ದರಿಂದ ಅವರ ಅಂಗೈಯಲ್ಲಿ ರಾಹು ಇದ್ದರೆ ಒಳ್ಳೆಯದು. ದಿನಾಂಕ ಐದು ಹದಿನಾಲ್ಕು ಇಪ್ಪತ್ತ್ಮೂರು ದಿನಾಂಕದಲ್ಲಿ ಹುಟ್ಟಿದವರು ಬುಧ ಜಾತಕದವರು. ಆದ್ದರಿಂದ ಅವರ ಕೈಯಲ್ಲಿ ಬುಧ ಸ್ಥಾನ ಚೆನ್ನಾಗಿದ್ದರೆ ತುಂಬ ಒಳ್ಳೆಯದು. ದಿನಾಂಕ ಆರು ಹದಿನೈದು ಇಪ್ಪತ್ನಾಲ್ಕು ದಿನಾಂಕದಲ್ಲಿ ಹುಟ್ಟಿದವರು ಶುಕ್ರ ಜಾತಕದವರು. ಆದ್ದರಿಂದ ಅವರ ಅಂಗೈಯಲ್ಲಿ ಶುಕ್ರ ಸ್ಥಾನ ಇದ್ದರೆ ತುಂಬ ಒಳ್ಳೆಯದು. ಹಾಗೆಯೇ ದಿನಾಂಕ ಏಳು ಹದಿನಾರು ಇಪ್ಪತ್ತೈದು ದಿನಾಂಕದಲ್ಲಿ ಹುಟ್ಟಿದವರು ಕೇತು ಜಾತಕದವರು. ಆದ್ದರಿಂದ ಅವರ ಕೈಯಲ್ಲಿ ಕೇತು ಸ್ಥಾನ ಇದ್ದರೆ ಒಳ್ಳೆಯದು.
ದಿನಾಂಕ ಎಂಟು, ಹದಿನೇಳು, ಇಪ್ಪತ್ತಾರು ದಿನಾಂಕದಲ್ಲಿ ಹುಟ್ಟಿದವರು ಶನಿ ಜಾತಕದವರು. ಆದ್ದರಿಂದ ಅವರ ಕೈಯಲ್ಲಿ ಶನಿ ಸ್ಥಾನ ಇದ್ದರೆ ಒಳ್ಳೆಯದು. ಹಾಗೆಯೇ ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ದಿನಾಂಕದಲ್ಲಿ ಜನಿಸಿದವರು ಕುಜ ಜಾತಕರು. ಆದ್ದರಿಂದ ಅವರ ಕೈಯಲ್ಲಿ ಕುಜಸ್ಥಾನ ಇದ್ದರೆ ಒಳ್ಳೆಯದು. ಅದೇ ರೀತಿ ವಾರಗಳು ಏಳು: ರವಿವಾರ, ಸೋಮವಾರ, ಮಂಗಳವಾರ ಅಂದರೆ ಅಂಗಾರಕ, ಬುಧವಾರ, ಗುರುವಾರ, ಶುಕ್ರವಾರ ಹಾಗೂ ಶನಿವಾರ. ಭಾನುವಾರಕ್ಕೆ ಸೂರ್ಯಚಂದ್ರರಿಬ್ಬರೂ ಅಧಿಪತಿಗಳು. ಕೇವಲ ಭಾನುವಾರ ಹೇಳಿದರೆ ಉಳಿದ ದಿನ ಹುಟ್ಟಿದವರು ತಮ್ಮ ಅಧಿಪತಿಗಳನ್ನು ತಿಳಿದುಕೊಳ್ಳಲು ಕುತೂಹಲವಿಲ್ಲವೇ? ಆದ್ದರಿಂದ ಎಲ್ಲರನ್ನೂ ವಿವರಿಸುವೆ. ಅವರು ಈ ಕೆಳಗಿನಂತಿದೆ, ನೀವು ನೋಡಿ. ವಾರಗಳು ಹಾಗೂ ಅವರ ಅಧಿಪತಿಗಳು. ವಾರ ರವಿವಾರ, ಅದರ ಅಧಿಪತಿ ಸೂರ್ಯ. ಸೋಮವಾರದ ಅಧಿಪತಿಗಳು ಚಂದ್ರ, ಮಂಗಳವಾರದ ಅಧಿಪತಿ ಕುಜ, ಬುಧವಾರದ ಅಧಿಪತಿ ಬುಧ, ಗುರುವಾರದ ಅಧಿಪತಿ ಗುರು, ಶುಕ್ರವಾರದ ಅಧಿಪತಿ ಶುಕ್ರ, ಶನಿವಾರದ ಅಧಿಪತಿ ಶನಿ. ಅದೇ ರೀತಿ ಒಟ್ಟು ಒಂಬತ್ತು ಗ್ರಹಗಳು. ಆ ಗ್ರಹಗಳು ಯಾವುವು ಎಂದರೆ ಸೂರ್ಯಗ್ರಹ, ಚಂದ್ರಗ್ರಹ, ಗುರುಗ್ರಹ, ರಾಹುಗ್ರಹ, ಬುಧಗ್ರಹ, ಶುಕ್ರಗ್ರಹ, ಕೇತುಗ್ರಹ, ಶನಿಗ್ರಹ, ಕುಜಗ್ರಹ. ಇಷ್ಟು ಒಟ್ಟಾಗಿ ಒಂಬತ್ತು ಗ್ರಹಗಳು. ಮುಂದಿನ ಸಂಚಿಕೆಯಲ್ಲಿ ನೀವು ಹುಟ್ಟಿದ ದಿನಾಂಕದಂದು ಅವರ ಯುಕ್ತ ಸಂಖ್ಯೆ ತಿಳಿದುಕೊಂಡು ಆ ಸಂಖ್ಯೆಗೆ ಇರುವ ಫಲವನ್ನು ನಾನು ಹೇಳುವೆ. ಹಾಗೆಯೇ ಈ ಸಂಚಿಕೆಯ ಕುರಿತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.